I P L ಬಿಟ್ಟರೆ ಬೇರೆ ಮಾತಾಡೋದೇ ಇಲ್ಲ ಗುರು. I P L start ಆಗ್ಬಿಟ್ರೆ ಮುಗೀತು. ಒಂದೇ ಒಂದು ಸಣ್ಣದಾಗಿ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ. ನಮ್ಮ ದೇಶದ ರಾಷ್ಟ್ರೀಯ ಕ್ರೀಡೆ ಅಂತ ಯಾರಿಗಾದ್ರೂ ಒಂದು ಕ್ವಶನ್ ಕೇಳಿದ್ರೆ ಪಕ್ಕಾ ನೈಂಟಿ ಪರ್ಸೆಂಟ್ ಯಾರಿಗೂ ಗೊತ್ತಿರಲ್ಲ. ನಿಮಗೇನಾದ್ರೂ ಗೊತ್ತಿದ್ರೆ ಒಂದು ಕಮೆಂಟ್ ಮಾಡಿ ಹೇಳಿ. ನಮ್ಮ ರಾಷ್ಟ್ರೀಯ ಕ್ರೀಡೆ, ನಮ್ಮ ಭಾರತ ದೇಶದ ರಾಷ್ಟ್ರೀಯ ಕ್ರೀಡೆ ಯಾವುದು ಅಂತೇಳಿ ಒಂದು ಕಮೆಂಟ್ ಮಾಡಿ ಹೇಳಿ. ನಾನು ಇವಾಗ ಸರ್ಚ್ ಮಾಡಬೇಡಿ ಗೂಗಲಲ್ಲಿ ಹೋಗಿ, ನಾನೇ ಹೇಳ್ಬಿಡ್ತೀನಿ. ನಮ್ಮ ದೇಶದ ರಾಷ್ಟ್ರೀಯ ಕ್ರೀಡೆ ಹಾಕಿ. ಸೊ ಹಾಕಿ ಬಗ್ಗೆ ಏನಾದರೂ ಒಂದೇನಾದ್ರು ಕೇಳಿದ್ರೆ ನಿಜವಾಗ್ಲೂ ಗುರು, ನಮ್ಮ ಅಪ್ಪಣೆಗೂ ಒಬ್ಬೊಬ್ಬರಿಗೂ ಒಂದು ಪಾಯಿಂಟ್ ಗೊತ್ತಿರೋಲ್ಲ. ಎಲ್ಲರಿಗೂ ಅಂತ ಹೇಳಲ್ಲ, ಕೆಲವೊಬ್ಬರಿಗೆ ಕೆಲವೊಬ್ಬರಿಗೆ ಅಲ್ಲ, ಕೆಲವೊಬ್ರಿಗೆ ಗೊತ್ತಿರುತ್ತೆ, ಭಾಳ ಜನಕ್ಕೆ ಗೊತ್ತಿರಲ್ಲ ಪಕ್ಕ. ಈ ಕ್ರಿಕೆಟ್ ಅನ್ನೋದು ಎಷ್ಟು ಪಾಪ್ಯುಲಾರಿಟಿ ಆಗಿದೆ ಅಂದರೆ ನಿಜವಾಗ್ಲೂ ಊಟ ತಿಂಡಿ ಕೆಲಸ ಏನು ಬೇಡ ಗುರು, ಕ್ರಿಕೆಟ್ ಅಂದಿದ್ಬಿಟ್ರೆ ಸಾಕು ಅನ್ನೋರು ಭಾಳ ಜನ ಇದ್ದಾರೆ. ಒಂದು ಮಾತು ಹೇಳ್ಬಿಡ್ತೀನಿ ನಾನು, ನನಗೆ ಪ್ರೆಸೆಂಟ್ ಇಲ್ಲಿ ತನಕ ಯಾವ ಇದರಲ್ಲಿ ಅಂದರೆ ಯಾವ ಟೀಮಲ್ಲಿ ಯಾರಿದ್ದಾರೆ ಏನು ಎತ್ತ ಏನು ಗೊತ್ತಿಲ್ಲ. ಒಂದು ಮಾತ್ರ ಗೊತ್ತಿರೋದು, ಆರ್ ಸಿ ಬಿಯಲ್ಲಿ ಕೊಹ್ಲಿ ಇದ್ದಾರೆ, ಅದನ್ನು ಬಿಟ್ಟರೆ ಅದರಲ್ಲಿ ಧೋನಿ ಅವರಿದ್ದಾರೆ. ಯಾವ್ದಪ್ಪ ಅದು ಧೋನಿ ಅವ್ರು ಇರೋದು ಮರ್ತೇ ಹೋಯ್ತು. ನಾ ಕ್ರಿಕೆಟೇ ನೋಡಲ್ಲ, ಫಸ್ಟ್ ಆಫ್ ಆಲ್ ನಾನು ಕ್ರಿಕೆಟೇ ನೋಡಲ್ಲ. ಅದು ವರ್ಲ್ಡ್ ಕಪ್ ಇತ್ತು ಅಂದರೆ ಫೈನಲ್ನ ಒಂದು ಎರಡು ಇಲ್ಲ ಮೂರು ಓವರ್ ಇರಬೇಕು, ಅವಾಗಷ್ಟೇ ನಾನು ನೋಡೋದು. ಪ್ರೆಸೆಂಟ್ ಇವಾಗ ಈ ವಿಡಿಯೋ ಮಾಡೋಕೆ ರೀಸನ್ ಏನಪ್ಪ ಅಂದರೆ, ಮೊನ್ನೆ ನಮ್ಮ ಹೋಟ್ಲಲ್ಲಿ ಮಾತಾಡ್ತಾ ಇದ್ರು, ಏ ಮಚ ಲಾಸ್ಟು I P ಎಲ್ನಾಗೆ ದುಡ್ಡೆಲ್ಲ ಕಳ್ಕೊಂಡ್ಬಿಟ್ಟಿದ್ದೆ, ಈಗ I P ಎಲ್ನ ಮಾತಾಡೋದು ಎಲ್ಲ ದುಡ್ಡು ಬಾಚ್ಕೊಂಬಿಡ್ಬೇಕು, ಸಾಲ ಮಾಡ್ಯಾರು ಚಿಂತೆ ಇಲ್ಲ ಮಚ್ಚ, ದುಡ್ಡು ಹಾಕಿ ಹೋದ್ ಸರದು ಈ ಸರದು ದುಡ್ಡು ಬಾಚ್ಕೊಂಬಿಡೋದೆ ಅಂತ ಮಾತಾಡ್ತಾ ಇದ್ರು. ಅಲ್ಲ, ಈ ನನ್ನ ಮಕ್ಕಳಿಗೆ ಸ್ವಲ್ಪ ಬುದ್ಧಿ ಅನ್ನೋದು ಐತೆ ಇಲ್ಲ ಗೊತ್ತಿಲ್ಲ. ಹೋದ್ ಸರಿ ಇರೋ ಬರೋದೆಲ್ಲ ಕಳ್ಕೊಂಡು ಸಾಲಗಾರರಾಗಿದ್ದಾರೆ. ಇವಾಗ ಒಬ್ಬೊಬ್ರು ಅಂತಾರೆ ಮನೆ ಎಡಾಡೋಣ, ಬಂಗಾರ ಎಡಾಡೋಣ, ಒಟ್ಟು ಏನು ಗೊತ್ತಾ, ಈ ಸರಿ ಲಾಸ್ಟ್ ಟೈಮ್ ಸೋತಿರ್ನಲ್ಲ ಈ ಸರಿ ತಗೊಳ್ಳೋಣ. ಇಲ್ಲ ಹೋದ ಸರಿನೇ ತಗೊಳಕ್ಕಾಗಿಲ್ಲ ನಿಮ್ಮ ಕೈ, ಈ ಸರಿ ಇನ್ನೇನಾರ ತಗೊಂತೀರ ನೀವು? ನೋಡಿ, ಒಂದು ಆಟನ ಆಟ ಥರ ನೋಡಿ ಎಂಜಾಯ್ ಮಾಡಿ, ಬೇಡ ಅಂತ ಹೇಳಲ್ಲ, ಬಟ್ ಅದನ್ನು ಚಟ ಆಗಿ ತಗೊಳಕ್ ಹೋಗ್ಬೇಡಿ. ಆಮೇಲೆ ಅದನ್ನು ಒಂಥರ ಗ್ಯಾಂಬ್ಲಿಂಗ್ ಅದು. ಈಗ ಒಂದು ಆನ್ಲೈನ್ ಗೇಮ್ಸ್ ಬರ್ತಾವಲ್ಲ, ಅದಕ್ಕಿಂತ ಡೇಂಜರ್ ಇದು. ಆನ್ಲೈನ್ ಗೇಮ್ಸ್ಗಿಂತ ನಿಜವಾಗ್ಲೂ ಡೇಂಜರ್ ಇದು. ಯಾಕಂದ್ರೆ ಆನ್ಲೈನ್ ಗೇಮ್ ಮಾಡ್ಬೇಕಾದ್ರೆ ಮೊಬೈಲ್ ಇರಬೇಕು, ಇಲ್ಲ ನೆಟ್ ಆದ್ರೂ ಇರಬೇಕು. ಇದು ಹಂಗಲ್ಲ, ಟಿ ವಿ ಮುಂದೆ ಕುತ್ಕೊಂಡು ವಿತಿನ್ ಸೆಕೆಂಡ್ ಸಾವಿರ ಲಕ್ಷಗಳೇ ಕೊಡ್ತಾರೆ ಗುರು. ಅಯ್ಯಪ್ಪ, ನನ್ನ ಕಣ್ಣೆದುರೇ ಒಂದೆರಡು ಫ್ಯಾಮಿಲಿ ನೋಡಿದ್ದೀನಿ ನಾನು, ನಮ್ಮ ದಾವಣಗೆರೆಯಲ್ಲಿ ಒಂದೆರಡು ಫ್ಯಾಮಿಲಿ ನೋಡಿದ್ದೀನಿ. ನಿಜವಾಗ್ಲೂ ಹೆಂಗಿದ್ದವರು ಯಾವ ಥರ ಆಗಿದ್ದಾರೆ ಅಂದರೆ ಇದೇ I P ಎಲ್ಲಿಂದ, ಮತ್ತು ಯಾವ್ದು ಆನ್ಲೈನ್ ಗೇಮಿಂಗಿಂದ ಏನೂ ಅಲ್ಲ, ಇದೇ I P ಎಲ್ಲಿಂದ. ದಯವಿಟ್ಟು ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಕ್ರಿಕೆಟ್ ನೋಡ್ತೀರಾ ನೋಡ್ರಿ, ಬೇಡ ಅನ್ನಲ್ಲ, ಜಸ್ಟ್ ಫಾರ್ ಎಂಜಾಯ್ಮೆಂಟ್, ಖುಷಿಗೋಸ್ಕರ ನೋಡ್ರಿ ಅಷ್ಟೇ. ನೀವು ಹತ್ತು ರೂಪಾಯಿ ಕಟ್ಟಿದ್ರು ಬೆಟ್ಟಿಂಗೆ ಅದು. ಮನಸ್ಥಿತಿ, ಮನಿಸ್ಥಿತಿ, ಹಾಗೆ ನಮ್ಮ ಮನಿಸ್ಥಿತಿ ಅಂದರೆ ಮನಿ ಅಂದರೆ ದುಡ್ಡಿನ ಪರಿಸ್ಥಿತಿ, ಮನೆ ಸ್ಥಿತಿ, ಹಾಗೆ ಮನಸ್ಥಿತಿ ಎಲ್ಲ ನಾವು ನೋಡ್ಕೊಂಡು ಏನೇ ಒಂದು ಜ ಇದನ್ನು ನಿರ್ಧಾರಗಳನ್ನ ತಗೊಳ್ಳೋದಿದ್ರೆ ತಗೋಬೇಕು ನಾವು. ಸುಮ್ಮನೆ ಯಾರು ಆಡ್ತಾರೆ ಒಂದು ಮಾತು ಹೇಳ್ಬಿಡ್ತೀನಿ, ಸರಿಯಪ್ಪ ಈಗ ನೀವು ಬೆಟ್ಟಿಂಗ್ ಆಡ್ತೀರಾ, ಒಂದು ಸಣ್ಣದಾಗಿ ಒಂದು ಉದಾಹರಣೆ ಕೊಡ್ತೀನಿ. ಹತ್ತು ಜನ ಸೇರ್ಕೊಂಡು ಬೆಟ್ಟಿಂಗ್ ಆಡ್ತೀರಾ ಅಂತ ತಿಳ್ಕೊಳ್ರಿ. ನೀವು ನೀವೇ ಹತ್ತು ಜನ ಅಪ್ಪ, ನೀವು ಸರ್ಕಲಲ್ಲಿ ನೀವೇ ಬೆಟ್ಟಿಂಗ್ ಆಡ್ತೀರಾ. ಹತ್ತು ಜನದಲ್ಲಿ ಒಂಬತ್ತು ಜನ ಕಳ್ಕೊಂಡಿರೋ ದುಡ್ಡು ತಾನೇ ಹತ್ತನೇನಿಗೆ ಸಿಗೋದು. ಈಗ ಹತ್ತು ಜನ ಬೆಟ್ಟಿಂಗ್ ದುಡ್ಡು ಕಟ್ಟಿದ್ದೀರಾ, ಒಂದೊಂದು ಸಾವಿರ ಹಿಡ್ಕೊಂಡ್ರೆ ಅಲ್ಲಿ ಹತ್ತು ಸಾವಿರ ಕಟ್ಟಿದ್ದೀರಪ್ಪ. ಒಬ್ನಿಗೆ ಹತ್ತು ಸಾವಿರ ಹೋಗ್ಬೇಕು ಅಂದರೆ ಇನ್ನು ಒಂಬತ್ತು ಜನ ಸೋತಿರ್ತಾರೆ ಹೌದಾ? ಆ ಒಂಬತ್ತು ಜನ ದುಡ್ಡು ಸೇರಿಸಿ ಒಬ್ನಿಗೆ ಹೋಗುತ್ತಾನೆ ಹತ್ತು ಸಾವಿರ. ಆ ಒಂಬತ್ತು ಜನ ಶಾಪ ನಿಮಗೆ ಸುಮ್ಮನೆ ಬಿಡುತ್ತಾ?
ಅಲ್ಲ, ಫಸ್ಟ್ ಆಫ್ ಆಲ್ ಶಾಪ್ ಅನ್ನೋಕ್ಕಿಂತ ಆಡೋಕೆ ಹೋಗಿದ್ದೆ ದೊಡ್ಡ ತಪ್ಪು, ಶಾಪ ಸೆಕೆಂಡ್ರಿ. ಇಲ್ಲಿ ಕೈಲಿಂದ ನಿಮಗೆ ಯಾರೂ ದುಡ್ಡು ಕೊಡಲ್ಲ. ನೀವೇನೇ ಬೆಟ್ಟಿಂಗ್ ಆಡಿದ್ರು ಏನೇ ಆಡಿದ್ರು ನಿಮ್ಮ ದುಡ್ಡನ್ನ ಜೋಡಿಸಿ ನಿಮಗೆ ರಿಟರ್ನ್ ಹೊಸಿತಾರೆ. ಅದರ ಕಮಿಷನ್ ತಗೊಂಡು ನಿಮಗೆ ಹೊಸಿತಾರೆ. ಹೇಳಿದ್ನಲ್ಲ, ಹತ್ತು ಜನ ದುಡ್ಡನ್ನ ಸೇರಿಸಿ ಅದರಲ್ಲಿ ಒಬ್ನಿಗೆ ಕೊಟ್ಟಂಗೆ ಒಂಬತ್ತು ಜನ ಲಾಸು. ಸೊ ದಯವಿಟ್ಟು ಹೇಳ್ತೀನಿ, ಗೇಮ್ನ ಗೇಮ್ ಥರ ನೋಡಿ ಎಂಜಾಯ್ ಮಾಡಿರಿ, ಬೇಡ ಅಂತ ಹೇಳಲ್ಲ. ನಮ್ಮ ಕೆಲಸಗಳು ನಾವು ಮಾಡ್ಕೊತ ಇರ್ಬೇಕಾದ್ರ ಜೊತೆಗೆ ಜಸ್ಟ್ ಏನಪ್ಪ ಸ್ಟ್ರೆಸ್ ಆಗಿರುತ್ತಾ, ಸೊ ಬೇಜಾರಾಗುತ್ತೆ, ನೋಡ್ರಿ ಎಂಜಾಯ್ ಮಾಡಿರಿ. ತಮಾಷೆಗೂ ಸಹ ಹತ್ತು ರೂಪಾಯಿನ ಆಡೋಕೆ ಹೋಗ್ಬೇಡಿ. ಹತ್ತು ರೂಪಾಯಿಯಿಂದ ನೂರು ರೂಪಾಯಿ, ನೂರು ರೂಪಾಯಿಂದ ಐನೂರು, ಐನೂರಿಂದ ಸಾವಿರ ಈ ಥರ ಬೆಳೆಯುತ್ತೆ. ದಯವಿಟ್ಟು ಹತ್ತು ರೂಪಾಯಿನೂ ಸಹ ಟೈಮ್ ಪಾಸಿಗೆ ಆಡೋಕೆ ಹೋಗ್ಬೇಡಿ. ಇದು ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು. ಯಾಕಂದರೆ ಇವಾಗ I P L ಬಂತು ಅಂದ್ಬಿಟ್ರೆ ನಿಜವಾಗ್ಲೂ ಹೇಳೋಕ್ಕಾಗಲ್ಲ, ನೀವು ನಂಬಲ್ಲ. ಒಂದು ಡೈರೆಕ್ಟ್ ಒಂದು ಮಾತು ಹೇಳ್ಬಿಡ್ತೀನಿ, ಈ I P L ಮುಗಿಯೋ ತನಕ ಕೆಲವೊಬ್ರು ಯೂಟ್ಯೂಬರ್ಸು ಇನ್ಕ್ಲೂಡಿಂಗ್ ನಾನು ಸೇರಿಸ್ಕೊಂಬಿಡಿ, ವಿಡಿಯೋ ಹಾಕೋದು ಬೇಡ ಅನ್ನೋ ಯೋಚನೆ ಆಗ್ಬಿಡುತ್ತೆ. ಇವತ್ತು ಯಾವ ಮ್ಯಾಚ್ ಐತೆ ಅಂತ ನೋಡ್ಕೊಂಡು ವಿಡಿಯೋ ಹಾಕ್ಬೇಕು. ಯಾಕಂದರೆ ವಿಡಿಯೋನೇ ಓಡಲ್ಲ. ನಾರ್ಮಲ್ ಆಗಿ ಒಂದು ಲಕ್ಷ ಹೋಗೋ ವ್ಯೂಸು ಐವತ್ತು ಸಾವಿರನೂ ಬರೋಲ್ಲ. ಅದರಲ್ಲಿ ನಾನ್ನೂರು ಐನೂರು ವ್ಯೂಸ್ ಬರೋಂದು ನೂರು ವ್ಯೂಸ್ ಬರೋಲ್ಲ, ಆ ಥರ ಆಗ್ಬಿಡುತ್ತೆ. ಅಂದರೆ I P L ಅನ್ನೋದು ಆ ರೇಂಜಿಗೆ ಕವರ್ ಮಾಡ್ಕೊಂಡ್ಬಿಟ್ಟಿದೆ ಮನುಷ್ಯ. ಮನು ಅದೇನು ಗೊತ್ತಾ, ದುಡ್ಡು ಹಿಂಗೆ ಹಾಕಿ ಹಿಂಗೆ ದುಡ್ಡು ಬರುತ್ತೆ ಅಂತ. ಕಷ್ಟಪಟ್ಟು ದುಡಿದಿರೋ ದುಡ್ಡೊಂದೇ ನಮಗೆ ಕೊನೆ ತನಕ ಉಳಿಯೋದು. ಹಂಗೆ ಬಂದಿರೋ ದುಡ್ಡು ಯಾವುದೇ ಕಾರಣಕ್ಕೂ ಉಳಿಯಲ್ಲ. ಇದನ್ನು ದಯವಿಟ್ಟು ಜೀವನದಲ್ಲಿ ಅರ್ಥ ಮಾಡ್ಕೊಂಬಿಡಿ. ದುಡ್ಡು ಇದಕ್ಕೆ ಸಮ ಅಂತ ಅರ್ಥ ಮಾಡ್ಕೊಂಬಿಡಿ. ದುಡ್ಡೇ ಕಷ್ಟಪಡ್ದಂಗೆ ಬಂದಿರೋದಂದ್ರೆ ದಯವಿಟ್ಟು ಅದನ್ನ ಇದು ಮಾಡೋಕೆ ಹೋಗ್ಬೇಡಿ. ಈಗ ನಿಮ್ಮ ದುಡ್ಡು ಇನ್ನೊಬ್ಬನು ಹೋಗುತ್ತೆ ಅಂತ ತಿಳ್ಕೊಳ್ರಿ, ಅವ ನಿಮಗೆ ಎಷ್ಟು ಇದಾಗುತ್ತೆ ಹೇಳ್ರಿ. ಹಾಂ, ತಿಂದಿಲ್ಲ ಉಣ್ಲಿಲ್ಲ ಅದೇನೋ ಬಂದು ಹಣೆ ಬಡಿತು ಅನ್ನಂಗೆ. ಸೊ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತೀನಿ, I P ಎಲ್ನ ಎಂಜಾಯ್ ಮಾಡಿರಿ ಗೇಮ್ನ. ಅದನ್ನು ಬಿಟ್ಟು ಸುಮ್ಮ ಸುಮ್ಮನೆ ಬೆಟ್ಟಿಂಗ್ ಆಡಿ ಜೀವನ ಸಂಸಾರಗಳನ್ನೆಲ್ಲ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ನಿಮ್ಮನ್ನೇ ನಂಬ್ಕೊಂಡು ಒಂದು ಜೀವ ಬಂದಿರುತ್ತೆ, ಮಕ್ಕಳಿರ್ತಾರೆ, ಅವ್ರ ಎಜುಕೇಷನ್ ಇರುತ್ತೆ. ಸೊ ಅವ್ರ ನಂಬಿಕೆಗೆ ದಯವಿಟ್ಟು ದ್ರೋಹ ಮಾಡೋಕೆ ಹೋಗ್ಬೇಡಿ. ಸ್ಟಾರ್ಟಿಂಗಿಂದ ಕೊನೆ ತನಕ ಒಂದೇ ಮಾತು. ಒಂದು ವಿಡಿಯೋ ಮಾಡ್ಬೇಕಂತ ಭಾಳ ಅನ್ಕೊಂಡಿದ್ದೆ, ಬಟ್ ಮುಂಚೆನೇ ಮಾಡ್ಬೇಕಾಗಿತ್ತು. ಬಟ್ ಬೇರೆ ಕೆಲಸ ಬ್ಯುಸಿಯಾಗಿರೋದಕ್ಕೆ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ದಯವಿಟ್ಟು ಎಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ಗೇಮ್ನ ಗೇಮ್ ಥರ ನೋಡಿ ಎಂಜಾಯ್ ಮಾಡಿ. ಅದನ್ನು ಬಿಟ್ಟು ಯಾವುದೇ ರೀತಿ ಆಮಿಷಕ್ಕೆ ಒಳಗಾಗಕ್ಕೆ ಹೋಗ್ಬೇಡಿ. ಪಕ್ಕಕ್ಕಿರೋ ಸಾವಿರ ಗೆದ್ನ ಹತ್ತು ಸಾವಿರ ಗೆದ್ನ ಅವತ್ತು ಬಿಟ್ಬಿಡ್ರಿ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡಪ್ಪ, ನನ್ನ ಜೀವನ ನಾನು ಈ ಥರ ಮಾಡ್ಬೇಕಂತ ಡಿಸೈಡ್ ಆಗ್ಬಿಡ್ಬೇಕು. ಪಕ್ಕಕ್ಕೆ ಹತ್ತು ಸಾವಿರ ಗೆದ್ದ ತಡಿ ನಾನು ನೋಡೋಣ ಅಂತ ಒಂದು ಸಾವಿರ ರೂಪಾಯಿ ಹಾಕಿದ್ರೆ ಪಕ್ಕಾ ಮುಂಡ ಮುಚ್ಕೊಂಡು ಹೋಗ್ಬಿಡ್ತೀರ. ಇನ್ನೊಬ್ಬನ ನೋಡಿ ಜೀವನ ಇವತ್ತು ಮಾಡೋಕೆ ಹೋಗ್ಬೇಡಿ. ಒಳ್ಳೆ ರೀತಿಯಲ್ಲಿ ಇದು ಮಾಡ್ತಾನೆ ಅಂದರೆ ಅವ್ರನ್ನ ಇನ್ಸ್ಪೈರ್ ತಗೊಳ್ಳಿ. ದಯವಿಟ್ಟು ಇದಕ್ಕೆಲ್ಲ ಇನ್ನೊಬ್ಬರು ನೋಡಿ ಜೀವನ ಮಾಡೋಕೆ ಹೋಗಬೇಡಿ. ಓಕೆ, ಅಪ್ಪಿ ತಪ್ಪಿ ನನ್ನ ಕಡೆ ಏನಾದ್ರು ಯಾರಿಗಾರು ಬೇಜಾರಾಗಿದ್ದರೆ ಸಾರಿ. ಸೊ ಇನ್ನೊಂದು ವಿಡಿಯೋದಲ್ಲಿ ಸದರೆಲ್ಲ ಮತ್ತೆ ಸಿಗ್ತೀನಿ. So thanks for watching, bye bye, take care.